ಷಡುರಸ ಭರಿತ ಭೋಜನವ ಸಮಾತಿತ್ತು
ಪುಂಜಿಸಿ
ನಿದ್ದೆ ಬಾರದೆ ಪಿತ್ತದಲ್ಲಿ
ಅಲ್ಲ.
ಪರಗೈ ತಂದು ತಾನುಡಿಯ.
ಓಯ್, ಹಾಗಾಯ್ತು.
ಹೋಯ್, ಹೌದೇ?
ಹೌದದು ನಿಜವಾಗಿ ಆತ್ಮೀಯನ ಮದುವೆ ಆಯಿತು, ಬಹಳ ಸಂತೋಷ.
ಹಾ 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 ಹಾ.
ಒಳ್ಳೆ ಊಟ ಊಟ ಮಾಡಿದ್ದು ಹೌದು ಮಾರಾಯರೆ, ನಿದ್ದೆ ಬರಲಿಲ್ಲ.
ಯಾಕೋ
ಸಮಸ್ಯೆ ಬೇರೆ ಇತ್ತಲ್ಲ.
ಏನು ಸಮಸ್ಯೆ?
ಆ ಹೊಟ್ಟೆ ಯಾವತ್ತು ನಾವು ನೋಡಿದ್ದು ಇಬ್ಬರನ್ನ.
ಹಾ,
ಒಂದು ನಮ್ಮ ಆತ್ಮೀಯ ಮದುವೆ ಆಗಿ ಆಯ್ತು, ಮತ್ತೊಬ್ಬಳಿದ್ದಲ್ಲ ಅವಳೊಟ್ಟಿಗೆ.
ಒಂದು ಒಬ್ರಿಗೆ ವ್ಯವಸ್ಥೆ ಆಯ್ತು. ಹೌದು.
ಅವಳು ಇದು ಇಲ್ಲಿ ಅವಳಲ್ವ ಮಾರಾಯರೆ, ಅವಳು ಹುಡುಕಿದ್ದಾನೆ.
ಹಾ, ಸಿಕ್ಲಾ?
ಎಲ್ಲಂತ ಹುಡುಕುದ್ ಮಾರ್ರೆ, ಹುಡುಕಿ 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 ರಾತ್ರಿ ಹುಡುಕಿದೆ,
ಹಾ, ಈ ಮದುವೆ ಮನೆಯಲ್ಲಂತೂ ಹುಡುಕದೆ.
ಬಹಳ ಕಷ್ಟ.
ಹಾ, ಎಲ್ಲಿದ್ರ?
ಎಲ್ಲ ಮಲಗಿದ್ರು ಹೋಯ್.
ಹಾ, ಹೌದಾ?
ಒಬ್ರದೇ ಮುಸುಕ್ ತೆಗಿತಾ ಹೋದೆ, ತೆಗೆದು ತೆಗೆದೆ ಅವಳು ಯಾರು ಸಿಗ್ಲಿಲ್ಲ.
ಹಾ ಹಾ ಹಾ,
ಕೊನೆಗೆ ಮುಸುಕು ಇವಳೆ ಅಂತ ಲೆಕ್ಕ ಹಾಕಿ ಮುಸುಕ್ ತೆಗ್ದೆ.
ಸಿಕ್ಕಿಲ್ಲ.
ಹಾ, ಸಿಕ್ಕಿದ್ಲು.
ಹಾ, ಎಂತ ಅಂದ್ಲ?
ಎಂತ ಹೇಳಿಲ್ಲ, ಬೊಬ್ಬೆ ಹಾಕಿದ್.
ಹಾ, ಹೊಯ್ಯ ಹೊಯ್ಯ.
ಪಾಪಿ ಮಗ ನನ್ ಬಲಾತ್ಕಾರ ಮಾಡ್ಲಿಕ್ಕೆ ಬಂದ, ಎಲ್ಲ ಓಡ್ಕೊಂಡ್ರು.
ಹಾಗಾದ್ರೆ ಮಲಗದ್ದು ಯಾರಲ್ಲಿ?
ಅಜ್ಜಿ ಮಾರ್ರೆ.
ಅವಳಿಗೆ ಹೇಗೆ ಗೊತ್ತಾಯ್ತು?
ಎಂತದ ನಾ ಬಲಾತ್ಕಾರ ಮಾಡ್ತೇನಲ್ಲ, ನೀವೇನು ತೆಗ್ದೆ? ನಾನು ಇವಳು ಅಂತ ಹೋಗಿದ್ದು ಮಾರಾಯ ಗ್ರಾಚಾರ.
ಹೌದಾ?
ಅಜ್ಜಿ ಮಲಗಿದ್ದು ನನಗೆ ಬೇಕಾ?
ಹಾ,
ಅಜ್ಜಿ ಹಾಕಿ ಒಪ್ಪೆ ಹಾಕಿ ಶುರು ಮಾಡಿದ್ಲೇ ಇಲ್ವಾ?
ಕಪಾಳ ಮೋಕ್ಷ ಆಯ್ತಾ?
ಇಲ್ಲ, ಕೊಲ್ಲಿನ ಕುಕ್ಕಿ ಹಾರಿದರು.
ಹಾ ಹಾ
ಓಡಿದ್ದೆ ಅಂತೂ ಅವಳು ಸಿಗ್ಲಿಲ್ಲ.
ಹಾ,
ಏನೇ ಅವಳು ಸಿಗಬೇಕು, ಅವಳ ಹತ್ರ ಮಾತಾಡಬೇಕು ಅಂತ ಈಗ ಹೀಗೆ ಹೊರಟಿದ್ದೇನೆ.
ಅಡ್ಡಿಲ್ಲ.
ನೋಡು ಏನಾಗ್ತದೆ ಅಂತ.
ಯಾರೇ neere ನೀನಿಲ್ಲರೆ ಕ್ಷಣವಯ್ಯಾರಿ ಮುಗದೋರೆ. ಯಾರೆ neere ನೀನಿಲ್ಲರೆ ಕ್ಷಣವಯ್ಯಾರಿ ಮುಗದೋರೆ. ವಯ್ಯಾರಿ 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 ವಯ್ಯಾರಿ. ಯಾರೆ neere ನೀನಿಲ್ಲರೆ ಕ್ಷಣವಯ್ಯಾರಿ ಮುಗದೋರೆ, ವಯ್ಯಾರಿ ಮುಗದೋರೆ. ಸೂರ್ಯನು ಮುಳುಗುವ ವೇಳೆಯೊಳಿ ಕ್ಷಣ, ಸೂರ್ಯನು ಮುಳುಗುವ ವೇಳೆಯೊಳಿ ಯಾರನ್ನು ಹುಡುಕುತ್ತ ನೀ ಹೊರಡೆ, ಯಾರನ್ನು ಹುಡುಕುತ್ತ ನೀ ಹೊರಡೆ, ಯಾರನ್ನು ಹುಡುಕುತ್ತ ನೀ ಹೊರಡೆ.
ಈಗ ಆಗ್ತದ.
ಸೂರ್ಯನು ಮುಳುಗುವ ವೇಳೆಯೊಳಿ ಕ್ಷಣ ಯಾರನ್ನು ಹುಡುಕುತ್ತ ನೀ ಹೊರಟೆ, ಹುಡುಕುತ್ತ ನೀ ಹೊರಟೆ. neere neere ನಿಲ್ಲರೆ ಕೆಳ ವೈಯಾರಿಯ ಮಗದೂರೆ.
ಅಯ್ಯೋ, ಏನು ನೀವು? ಏನು?
ಏನಲ್ಲ ಮರೈತಿ, ನನಗೆ ಆಶ್ಚರ್ಯ ಆಯ್ತು.
ಹಾ, ಯಾಕೆ ಆಶ್ಚರ್ಯ?
ಹೊತ್ತು ಯಾವುದಿದು?
ಇದು ಮುಸ್ಸಂಜೆ.
ಮುಸ್ಸಂಜೆ ಹೊತ್ತು, ನೀವು ಒಬ್ಬಳೇ ಹೋಗ್ತಾ ಇದ್ದೀಯ, ಹಾಗಾಗಿ ಕೇಳುವುದು.
ಹೌದು. ಹಾ, ಏನು ಏನು?
ಓ neere, ನೀನ್ ಯಾರೇ, ಅಲ್ಲೇ ನಿಲ್ಲೇ, ಹೆಸರೇನೆ, ನಿನ್ನ ಪರಿಚಯ ಕೇಳಬೇಕು ಅಂತ.
ಹಾ, ನಿಂತಿದ್ದೇನೆ. ಹೆಸರು, ಪರಿಚಯ.
ಹೀಗೆ ಇಲ್ಲಿ ಹೊರಟೆಲ್ಲ, ಎಲ್ಲಿ ಹೊರಟೆ, ನಿನ್ನ ಹೆಸರೇನು, ಅಪ್ಪ ಅಮ್ಮ ಯಾರು, ಎಲ್ಲವನ್ನು ಹೇಳ್ತೀಯಾ?
ಹಾ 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 ಹಾ, ಹೇಳ್ಬೇಕೆನ್ನುವಂತಹ ಮನಸ್ಸು ನನಗುಂಟು, ಆದ್ರೆ ಹೇಳುವಲ್ಲಿ ಒಂದು ನಿಬಂಧನೆ ಉಂಟು.
ಹಾ, ಏನಪ್ಪ?
ನಾನು ಒಗಟಿನ ರೂಪದಲ್ಲಿ ಹೇಳ್ತೇನೆ, ಅದನ್ನು ನೀವು ಕಂಡುಹಿಡಬೇಕು.
ಅಡ್ಡಿಲ್ಲ.
ಆಯ್ತಾ?
ಹಾ,
ಹೇಳ್ತೀರಾ?
ಚಿನ್ನ ದೂರನು ಆವುದೇ ದುರವನ್ನು ಗೈಯದೆ ನಾಶಗೈದಿಯ.
ಹೌದು.
ಚಿನ್ನ ದೂರನು ಆವುದೇ ದುರವನ್ನು ಗೈಯದೆ ನಾಶಗೈದಿಯ ಗಣ್ಯನಾಥನ ಪಿತನ ಶೋಧಿಸಲೆನುತ ಪೊರಟಿಯನು.
ಓಹೋ,
ಈತನುವ ಆತಗೆ ಅರ್ಪಿಸಿ,
ಚಂದರ್,
ಈತನುವ ಆತನಿಗರ್ಪಿಸಿ, ಆತನಿಗರ್ಪಿಸಿ ಮೋದವ ಪಡೆವೆ.
ನಿಮ್ಗೆ ತಿಳ್ಕೊಳ್ಬೇಕೆನ್ನುವಂತಹ ಕುತೂಹಲ ಇದ್ದದ್ದೇ ಹೌದಾದ್ರೆ ನಾನು ಒಗಟಿನ ರೂಪದಲ್ಲಿ ಹೇಳ್ತೇನೆ, ನೀವು ಅದನ್ನು ಕಂಡುಹಿಡಿಬೇಕು.
ಹಾ, ಖಂಡಿತ.
ಆಯ್ತಾ? ಚಿನ್ನ ದೂರನು ಯಾವುದೇ ದೂರವನ್ನು ಗೈಯದೆ ಸರ್ವವನ್ನು ನಾಶ ಮಾಡಿದ ಗಣ್ಯನಾಥನ ಪಿತನ ಹುಡುಕುತನ ಹೊರಟೆ.
ಹಾ ಹಾ ಹ್ಮ್ ಹಾ,
ಈ ಎಲ್ಲ ತನುವನು ಯಾಕೆ?
ಈಗ ನಿನ್ನ ತನು ವಿಷಯ ಬೇಡ. ಈ ತನು ವಿಷಯ ಎಲ್ಲ ಇರಲಿ, ಇದಕ್ಕೆ ಉತ್ತರ ಬಂದು ಕೊಟ್ಕೊಳ್ತೇನೆ.
ಆಯ್ತು.
ಹಾ, ಚಿನ್ನ ದೂರನು ಯಾವುದೇ ದುರವನ್ನು ಗೈಯದೆ ಸರ್ವವನ್ನು ನಾಶ ಮಾಡಿದ ಗಣ್ಯನಾಥನ ಪಿತನ ಪುಡುಕದಲ್ಲಿ ಪೊರಟಿಯೇ.
ಗೈಯದೆ ಈ ಎಲ್ಲ ತನುವನು
ತನು ವಿಷಯ ಬೇಡ ಮರೈತಿ ಈಗ.
ಆತನಿಗರ್ಪಿಸಿ
ಯಾವುದೇ ಅರ್ಪಿಸು ಬೇಡ, ನಾ ಇದ್ದೆ ಇಲ್ಲಿ, ಜೀವಂತ ಇದ್ದೆ ನಾನು.
ಮೋದವ ಪಡೆವೆ.
ನೀವು ಸುಮ್ಮನೆ. ಚಿನ್ನದ ಊರು ಯಾವುದು?
ಯಾವುದು?
ಚಿನ್ನದ ಊರು ಅಂತ ಹೇಳಿದ್ರೆ ಸ್ವರ್ಣಲಂಕೆ, ಹೌದಾ?
ಹಾ ಹಾ, ಹೌದೌದು.
ಬಂಗಾರ ಮಕ್ಕಿ
ಬಂಗಾರ ಮಕ್ಕಿ ಅಲ್ಲ, ಗೇರ್ ಸೋಪ. ಬಂಗಾರ ಮಕ್ಕಿ, ಹೌದು, ಬಂಗಾರ ಮಕ್ಕಿ ಅಲ್ಲ, ಚಿನ್ನದ ಬಂಗಾರ ಬಂಗಾರ ಮುಖ್ಯ ಆಗ್ತದೆ.
ಹಾ, ಅದಲ್ಲ ಅದಲ್ಲ ಅದಲ್ಲ, ಇದು ಹೌದು.
ಬೇಡ ಬಿಡು, ಅದು ಬೇಡ. ಇದು ಹೌದಾ? ಚಿನ್ನದ ಊರು ಸ್ವರ್ಣಲಂಕೆ, ಯಾವುದೇ ದುರವನ್ನು ಕೈಯದೆ ಸರ್ವವನ್ನು ನಾಶ ಮಾಡಿದ, ಹೊಡೆದಾಟ ಮಾಡದೆ ದುರ ಮಾಡದೆ ನಾಶ ಮಾಡಿದ್ದ ಯಾರೋ?
ಹಾ ಹಾ, ಗೈಯದೆ. ಹಾ,
ಹಾ, ಹನುಮಂತ.
ಹೌದು, ಹನುಮಂತ.
ನಿಮ್ಮ ಅಪ್ಪ ಹನುಮಂತ.
ಯಾರು?
ಮತ್ತೆ ಹೇಳ್ತೇನೆ ನೀನು.
ಮತ್ ನೀವು ನನ್ನ ಅಪ್ಪಂಗೆ ಹೇಳುದು.
ಹಾ, ಹನುಮಂತ ಬೆಂಕಿಯಿಂದ ಎಲ್ಲವೂ ನಾಶ ಮಾಡಿದ್ದಾನೆ.
ಹಾ.
ಗಣ್ಯನಾಥನ ಪಿತನ, ಅವನ ಪಿತ ವಾಯು.
ಪಿತನ. ಹಾ. ವಾಯು.
ಹಾ, ಹೌದಾ?
ಹಾ.
ಅವನು ಹುಡುಕ್ತಾ ಹೊರಟಿಯಾ?
ಅಯ್ಯೋ, ನಾ ವಾಯು ವಿಹಾರಕ್ಕೆ ಹೊರಟದ್ದು.
ಓ, ಅವನಿಗೆ ನಿನ್ನ ತನುವನ್ನು ಒಡ್ಡಿ ಆ ವಾ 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 ವಾ.
ಅರ್ಪಿಸಿ.
ಎಷ್ಟು ಬೇಕಾದ್ರೂ ಕೊಡು.
ಹಾ, ಇಡೀ ತನು ಒಪ್ಪಿಸಿ, ಮತ್ತೇನು ತೊಂದರೆ ಇಲ್ಲ.
ಆಯ್ತು. ಹಾ.
ಆ ಗಾಳಿ ಬಂದು ಹೋಗ್ತೀವಿ ಬಿಟ್ಟರೆ ಏನು ಸಮಸ್ಯೆ ಇಲ್ಲ.
ಹಾ, ಹಾಗಾದ್ರೆ ಹೋಗುದಾ? ಹಾ.
ಹೋಗೋದು ಬೇಡ.
ಮತ್ತೆ ಈಗೇನು?
ಈಗ ನಿನ್ನ ಹೆಸರು ಬೇಕಲ್ಲ.
ಅಯ್ಯೋ, ಹೆಸರ ಇದನ್ನು ನಾನು ಒಗಟಿನ ರೂಪದಲ್ಲೇ ಹೇಳ್ತೇನೆ.
ಹಾ, ಅಡ್ಡಿಲ್ಲ.
ಹಾ, ಸರಿಯಾಗಿ ಆಲೋಚನೆ ಮಾಡಿ ಉತ್ತರ ಕೊಡಿ.
ಓಹೋ,
ಭೂಮಿಯಲ್ಲೂ ಉಂಟು, ಮಣ್ಣಲ್ಲ.
ಸೆಗಣಿ
ಬುದ್ಧಿ ಬಂತ ಅಂದ್ರೆ ನಿಮ್ ತಲೆ.
ಅಲ್ಲ, ಮತ್ತೆ ಎಂತದು? ಭೂಮಿಯಲ್ಲಿ ಉಂಟು ಮಣ್ಣಲ್ಲಿ ಅಂದ್ರೆ ಸೆಗಣಿ.
ಹಾ, ನಿಮ್ಮ ತಲೆ ಸುಮ್ಮನೆ.
ಹಾ, ಮತ್ತೆಂತದ?
ಭೂಮಿಯಲ್ಲಿ ಉಂಟು, ಮಣ್ಣಲ್ಲ.
ಅಲ್ಲ, ಹಾ,
ಗಿಡದಲ್ಲುಂಟು, ಕಾಯಲ್ಲ.
ಈ ನಿನ್ನ ಹೆಸರೇ ಅಲ್ಲ, ಮತ್ತೆ ಎಂತದ್ದೇ?
ಅಯ್ಯೋ, ಉಂಟು, ಅದು ಒಗ್ಗಟ್ಟು. ನೀವು ಅದನ್ನ ಬಿಡಿಸ್ಬೇಕಪ್ಪ.
ಬಿಡಿಸ್ತೆ ಬಿಡಿಸ್ತೆ,
ಮತ್ತೆ ಹೇಳಿ ಬಿಡಿಸಿ.
ಒಗಟು ಒಗಟು.
ಒಗಟು ಒಗಟು.
ಒಗ್ಗಟ್ಟನ್ನು ಬಿಡಿಸ್ತೆ. ನೀ ಹೇಳ.
ಹಾ, ಭೂಮಿಯಲ್ಲುಂಟು, ಮಣ್ಣಲ್ಲ.
ಹಾ ಹಾ, ಕಾಯಲ್ಲ, ನೀನೇ.
ಗಿಡದಲ್ಲುಂಟು, ಕಾಯಲ್ಲ. ನಾನು ಯಾರು? ಅಯ್ಯೋ, ಅದು ಒಗ್ಗಟ್ಟು, ನನ್ನ ಹೆಸರು ಅದರಲ್ಲಿ ಉಂಟು.
ಬೇಡ, ಬೇರೆ ಬೇರೆ ಹೇಳು.
ಹಾ, ಬೇರೆಯಾ?
ಹಾ ಹಾ,
ಈಗ ಬೇರೆ ಅಂತ ಹೇಳಿದ್ರೆ ಏನು ಹೇಳುದು ನಾನು?
ಅಲ್ಲ, ಸೂಚಕವಾಗಿ ಏನಾದ್ರೂ ಉಂಟಾ ನಿನ್ನ ಹೆಸರನ್ನ?
ಸೂಚಕ. ಹಾ, ಉಂಟು.
ಹಾ
ನನ್ನ ಹೆಸರಿನ ಮೊದಲನೇ ಅಕ್ಷರವು ಕೊನೆಯ ಅಕ್ಷರವು ಒಂದೇ.
ಹಾ ಹಾ, ಹೆಸರಿನ ಮೊದಲನೇ ಅಕ್ಷರ ಕೊನೆಯ ಹೆಸರು ಅಕ್ಷರ ಒಂದೇ.
ಅಕ್ಷರ ಒಂದೇ.
ಇದು ಕಿಟಕಿ,
ಕಿಟಕಿ ಅಂತ ಹೆಸರು, ಕಿಟಕಿ ಅಂತ ಹೆಸರು ಇರ್ತದ?
ಕೀಟಕಿ, ಮತ್ತೆ ನಯನ ಅವಲಿದ್ದ ಕಿಟಕಿ, ಕಿಟಕಿ ನಯನ ಅಲ್ಲ, ಇದು
ಹಾ, ನಯನ ಅಂತಂದ್ರೆ ಆಗುದಿಲ್ವಾ? ಯಾರು? ನಯನ ಅಂತ ಇರುದಿಲ್ವಾ? ಅದು ಎರಡು ಅಲ್ಲ. ಹಾ, ಮಂಗನ.
ಇದು ಕನಕ.
ಹಾ ಹಾ, ಹೌದು.
ಹೌದಾ?
ಆಗುವ, ಆಯ್ತು ಆಯ್ತು ಆಯ್ತು, ಮದುವೆ ಆಗುವ.
ಹಾ ಹಾ ಹಾ, ಏನು?
ಆದ್ರೆ ಒಂದು ನಿಬಂಧನೆ ಉಂಟು. ನಾನು ಮದುವೆ ಆಗುವಂತಹ ಹುಡುಗ, ಮದುವೆ ಆಗುವ ಗಂಡು ಹೀಗೆಯೇ ಇರ್ಬೇಕಂತ ಉಂಟು.
ಹಾ ಹಾ, ಹೇಗಿರಬೇಕು?
ಕೇಳ್ಬೇಕು.
chenniganirabeku ಚೆಲುವ, chenniganirabeku, ಎನ್ನ ಕನಸಿನ ಗಂಡನು ಚೆಲುವ chenniganirabeku, chenniganirabeku, chenniganirabeku ganda chenniganirabeku, ಎನ್ನ ಕನಸಿನ ಗಂಡನು ಚೆಲುವ chenniganirabeku, ಚೆಲುವ chenniganirabeku, ಗಂಡ ಅಂತವನಿರಬೇಕು, ನನ್ನ ಗಂಡ ಅಂತವನಿರಬೇಕು. ಒಪ್ಪಿದೆ ನೆಲೆ ಕನಕ, ಒಪ್ಪಿದೆ ನೆಲೆ ಕನಕ, ಇದಕ್ಕೂ ಒಪ್ಪಿದೆ ನೆಲೆ ಕನಕ, ಇದಕ್ಕೆ ಒಪ್ಪಿದೆ ನೆಲೆ.
ತನಕ. ಒಪ್ಪುತ್ತ ನಿನ್ನಯ ಗಂಡನಾಗುತ್ತ ಇಪ್ಪೆನು ಕೊನೆ ತನಕ, ಒಪ್ಪುತ್ತ ನಿನ್ನಯ ಗಂಡನಾಗುತ್ತ ಇಪ್ಪೆನು ಕೊನೆ ತನಕ, ಇಪ್ಪೆನು ಕೊನೆ ತನಕ, ಇಪ್ಪೆನು ಕೊನೆ ತನಕ. ಮುಂಜಾನೆ ಬೇಗದಿ ಏಳುತ್ತಲಡುಗೆಯ ಸಿದ್ಧಗೊಳಿಸಬೇಕು.
ಎಂತ?
ಮುಂಜಾನೆ ಬೇಗದಿ ಏಳುತ್ತಲಡುಗೆಯ ಸಿದ್ಧಗೊಳಿಸಬೇಕು, ಅಡುಗೆಯ ಸಿದ್ಧಗೊಳಿಸಬೇಕು.
ಆಮೇಲೆ
ಕಸ ಗುಡಿಸಬೇಕು, ಕಸ ಗುಡಿಸಬೇಕು, ಒಳಗಡೆ ಕಸ ಗುಡಿಸಬೇಕು, ಹೊರಗಡೆ ಕಸ ಗುಡಿಸಬೇಕು, ಹೊರಗಡೆ ಕಸ ಗುಡಿಸಬೇಕು.
ಒಳಗೆ ಸಾಕ.
ಹೌದಾ?
ಸಂಜೆಗೆ ಪಾತ್ರೆಯ ತಿಕ್ಕಿ ತೊಳೆಯಬೇಕು, ಬೂದಿ ಹಚ್ಚಿ ತಿಕ್ಕಿ ತೊಳೆಯಬೇಕು, ಸರಿಸಮ ತಿಕ್ಕಿ ತೊಳೆಯಬೇಕು.
ಆಮೇಲೆ
ಆಮೇಲೆ
ಎನ್ನ ಬಟ್ಟೆ ತೊಳೆಯಬೇಕು, ಎನ್ನ ಬಟ್ಟೆ ತೊಳೆಯಬೇಕು, ಎನ್ನ ಬಟ್ಟೆ ತೊಳೆಯಬೇಕು, ಎನ್ನ ಕಾಲೊತ್ತಬೇಕು, ಎನ್ನ ಕಾಲೊತ್ತಬೇಕು, ಎನ್ನ ಕಾಲೊತ್ತಬೇಕು, ಎನ್ನಯ ಸೇವೆ ಮಾಡಬೇಕು, ಅವನು ಸೇವೆ ಮಾಡಬೇಕು.
ನಮ್ಮ ಅತ್ತೆ
ಅಂತವನಿರಬೇಕು ಗಂಡ, ಅಂತವನಿರಬೇಕು. ಎನ್ನ ಕನಸಿನ ಗಂಡನು ಚೆಲುವ chenniganirabeku, ಚೆಲುವ chenniganirabeku.
ಆಗ್ತದಾ?
ಮುಂಜಾನೆ ಬೇಗದಿ ಏಳುತ್ತಲಡುಗೆಯ ಸಿದ್ಧಗೊಳಿಸುವೇನು, ಮುಂಜಾನೆ ಬೇಗದಿ ಏಳುತ್ತಲಡುಗೆಯ ಸಿದ್ಧಗೊಳಿಸುವೇನು, ಅಡುಗೆಯ ನಾನೇ ಮಾಡುವೇನು, ಅಡುಗೆಯ ನಾನೇ ಮಾಡುವೇನು. ಒಳಗಡೆ ಕಸ ಗುಡಿಸುವೇನು, ಒಳಗಡೆ ಕಸ ಗುಡಿಸುವೇನು, ಒಳಗಡೆ ಕಸ ಗುಡಿಸುವೇನು, ಒಳಗಡೆ ಸ್ವಚ್ಛಗೊಳಿಸುವೇನು, ಹೊರಗಡೆ ಕಸ ಗುಡಿಸುವೇನು,
ನಮ್ಮ ಪ್ರಾರಬ್ಧ ಮರ.
ಹೊರಗಡೆ ಕಸ ಗುಡಿಸುವೇನು, ಹೊರಗಡೆ ಕಸ ಗುಡಿಸುವೇನು. ಆ ಒಳ್ಳೆ ಅಭ್ಯಾಸ ಇದ್ದಾರೆ.
ನಿಮ್ಗೆ ಹೇಳಿದ ಅಂಗಳದ ಕಸ ಗುಡಿಸ್ಬೇಕಂತ, ಮಾರ್ಗದಲ್ಲ, ಮಾರ್ಗದಲ್ಲ.
ಹೌದಲ್ವಾ? ಸಂಜೆಗೆ ಪಾತ್ರೆಗಳೆಲ್ಲವೂ ನಾನೇ.
ತಿಕ್ಕಿ ತೊಳೆಯುವೇನು, ಬೂದಿ ಹಚ್ಚಿ ತಿಕ್ಕಿ ತೊಳೆಯುವೆ.
ಎಲ್ಲಿ ಹೊಟ್ಟೆಗೆ ಭಾಗವತ ಮಾರ ನೀವು?
ಸಂಜೆಗೆ ಪಾತ್ರೆಗಳೆಲ್ಲವ ನಾನೇ ತಿಕ್ಕಿ ತೊಳೆಯುವೇನು, ಬೂದಿ ಹಚ್ಚಿ ತೊಳೆಯುವೇನು, ಸರಿ ಸಮ ತಿಕ್ಕಿ ತೊಳೆಯುವೇನು, ನಿನ್ನ ಬಟ್ಟೆ ತೊಳೆಯುವೇನು, ನಿನ್ನ ತೊಳೆಯುವೇನು, ತೊಳೆಯುವೇನು,
ಎಂತ ಬಿಡಿಸಿ ಹೇಳಿ ನೀವು.
ನಿನ್ನ ಬಟ್ಟೆ ತೊಳೆಯುವೇನು, ನಿನ್ನ ಬಟ್ಟೆ ತೊಳೆಯುವೇನು, ನಿನ್ನ ಕಾಲೊತ್ತುವೇನು, ನಿನ್ನ ಕಾಲೊತ್ತುವೇನು. ಏ ಪಾಪಿ ಮಗನೇ, ಗಂಡಸರು ಮದುವೆ ತೆಗಿತಾನ ಕಾಲೆಲ್ಲ ಹಿಡ್ದೆ.
ಅದೆಲ್ಲ ಬೇಡ, ನೀವು ಒಬ್ರು ಮಾಡ್ತೀರಲ್ಲ ಎಲ್ಲ ಎಂತದ್ದು?
ಬನ್ನಿ ಬನ್ನಿ ಬೇಗ.
ಕಾಲೊತ್ತುವೇನು, ನಿನ್ನ ಕಾಲೊತ್ತುವೇನು, ನಿನ್ನ ಸೇವೆ ಮಾಡುವೇನು.
ಖಾಲಿ ಹಾಕಿ.
ಒಪ್ಪಿದೆ ನೆಲೆ ಕನಕ, ಇದಕ್ಕೂ ಒಪ್ಪಿದೆ ನೆಲೆ ಕನಕ.
ಇಲ್ಲಿ ಬನ್ನಿ. ಬೇಡ, ತೊಂದ್ರೆ ಇಲ್ಲ. ಇಷ್ಟೆಲ್ಲ ಕಷ್ಟ ಆಗುದ್ರೆ ನೀವು ಮಾಡುದು ಬೇಡ, ಬೇಡ, ತೊಂದ್ರೆ ಇಲ್ಲ, ಬೇಡ.
ಮದುವೆ ಆಗೋದು ಬೇಡವಾ?
ಮತ್ತೆ ಇಷ್ಟೆಲ್ಲ ಕಷ್ಟದಲ್ಲಿ ಯಾಕೆ ಮಾಡ್ಬೇಕು ನೀವು?
ಮದುವೆ ಆಗೋದು ಬೇಡವಾ?
ಇಷ್ಟು ಕಷ್ಟದಲ್ಲಿ ಅದು ಮದುವೆ ಆಗೋದು ಬೇಡ.
ಒಪ್ಪಿದೆ ನೆಲೆ ಕನಕ.
ನಿಂದೆಂತ ಇಲ್ಲ. ಅಲ್ಲ, ನಾನೆಂತ ಅವಳು ಹೊಡ್ಲಿಕ್ಕೆ ಹೋಗುದಾ? ನೀವು ಆ ರೀತಿ ಹೋಗಿದ್ರೆ ಅವಳು ಓಡ್ತದೆ ಮಾತ್ರ, ನೀವು ಒಬ್ಬೇ ಹಾಕ್ತೀರ ನೀವು.
ಮುಂಜಾನೆ ಬೇಗನೆ ಏಳುತ್ತಲಡುಗೆಯ ನಾಗಿ ಮಾಡುವೇನು, ಅಡುಗೆಯ ನಾಗಿ ಗುಡಿಸುವೇನು, ಒಳಗಡೆ ಕಸ ಗುಡಿಸುವೇನು, ಹೊರಗಡೆ ಕಸ ಗುಡಿಸುವೇನು, ಸಂಜೆಗೆ ಪಾತ್ರೆ ತೊಳೆಯುವೇನು, ನಿನ್ನ ಬಟ್ಟೆ ತೊಳೆಯುವೇನು, ನಿನ್ನ ಕಾಲೊತ್ತುವೇನು. ಒಪ್ಪಿದ ನೆಲೆ ಕನಕ, ಒಪ್ಪಿದ ನೆಲೆ ಕನಕ, ಇದಕ್ಕೂ ಒಪ್ಪಿದ ನೆಲೆ ಕನಕ, ಒಪ್ಪುತ್ತ ನಿನ್ನಯ ಗಂಡನಾಗಿ ಇಪ್ಪೆನ ಕೊನೆ ತನಕ.